ಎಲ್ಲರಿಗೂ ನಮಸ್ಕಾರ.
ಅಮೃತವರ್ಷಿಣಿ ಶ್ರೀಮಾತೆ ಜಗನ್ಮಾತೆಯ ಪ್ರತಿರೂಪ. ಶ್ರೀರಾಮಕೃಷ್ಣರು ತಮ್ಮ ಬೋಧನೆ ಮನಮುಟ್ಟಿ ಪರಿಣಾಮ ಬೀರುವವರೆಗೂ ಬಿಡುವವರಲ್ಲ ಅವರು. ಶ್ರೀರಾಮಕೃಷ್ಣರ ಆಧ್ಯಾತ್ಮಿಕ ಶಿಕ್ಷಣದಲ್ಲಿ ಕಾಮಕಾಂಚನ ತ್ಯಾಗವೇ ಮೊಟ್ಟ ಮೊದಲ ಮೆಟ್ಟಿಲು. ಅದೇ ಅವರ ಬೋಧನೆಯ ಪಲ್ಲವಿ. ಆದ್ದರಿಂದ ಈ ಬಗೆಯ ತ್ಯಾಗಕ್ಕೆ ಪ್ರಾರಂಭದಿಂದಲೇ ಪತ್ನಿಯ ಮನಸ್ಸನ್ನು ಸಿದ್ಧಗೊಳಿಸಬೇಕೆಂದು ಅವರ ಆಶಯವಾಗಿತ್ತು. ಲೌಕಿಕ ಜೀವನದ ಕಷ್ಟ ಸಂಕಟಗಳತ್ತ ಆಕೆಯ ಗಮನವನ್ನು ಸೆಳೀತಾ ಇದ್ದರು. ಒಮ್ಮೆ ಅವರು ಹೀಗೆ ಮಾತಿನ ಸಂದರ್ಭದಲ್ಲಿ ತಮ್ಮ ಪ್ರಿಯ ಪತ್ನಿಗೆ ಹೇಳ್ತಾ ಇದ್ದರು, ನೋಡು, ಎಷ್ಟಾದರೂ ಈ ಜಗತ್ತು ಅನಿತ್ಯವಾದುದು, ಕ್ಷಣಭಂಗುರವಾದುದು, ಇವಾಗುಂಟು ಈಗಿಲ್ಲ. ಇಂಥ ಜಗತ್ತಿನ ವಿಷಯದಲ್ಲಿ ಅನಾಸಕ್ತಿಯನ್ನು ಹೊಂದಬೇಕು, ಭಗವಂತನ ವಿಚಾರದಲ್ಲಿ ಬಾಂಧವ್ಯವನ್ನು ಹೊಂದಬೇಕು. ಇವೇ ತುಂಬ ಅಮೂಲ್ಯವಾದ ಅಂಶಗಳು. ಆಮೇಲೆ ಹಾಗೆ ಮುಂದುವರಿಸ್ತಾ ಮೆಲ್ಲಗೆ ಹೇಳ್ತಾರೆ, ಸುಮ್ಮನೆ ನರಿನಾಯಿಗಳ ತರಹ ಒಂದಷ್ಟು ಹಡೆದರೆ ಏನು ಬಂದಾಗಾಯಿತು? ಶಾರದೆಯ ತಾಯಿಗೆ ಹಲವಾರು ಮಕ್ಕಳು. ಆ ಮಕ್ಕಳಲ್ಲಿ ಕೆಲವು ಚಿಕ್ಕವರಾಗಿದ್ದಾಗಲೇ ಸತ್ತು ಹೋಗಿದ್ವು. ಶಾರದೆಯ ಹಿರಿಯ ಮಗಳಾಗಿದ್ದರಿಂದ ಆ ಮಕ್ಕಳನ್ನೆಲ್ಲ ಆಡಿಸಿದ್ಲು, ಲಾಲಿಸಿ ಪಾಲಿಸಿದ್ಲು. ಈ ಮಕ್ಕಳು ಸತ್ತು ಹೋದಾಗ ತಾಯಿ ತಂದೆಯರು ಹತ್ತು ಗೋಳಾಡಿದ್ದನ್ನು ಕಂಡಿದ್ಲು. ತಾನು ಸಾಕಷ್ಟು ದುಃಖಿಸಿದ್ಲು. ಶ್ರೀರಾಮಕೃಷ್ಣರಿಗೆ ಈ ವಿಷಯ ಮೊದಲೇ ಗೊತ್ತಿತ್ತು. ಆದ್ದರಿಂದ ಅವರ ಸತಿಯ ಗಮನವನ್ನು ಆ ಕಡೆ ಸೆಳೆಯುತ್ತಾ ಹೇಳ್ತಾರೆ, ನೋಡು, ಇಂಥ ದುಃಖದ ಅನುಭವ ನಿನಗಾಗಿದೆ. ಇದೆಲ್ಲ ನಿನಗೆ ಹೊಸದೇನೂ ಅಲ್ಲ. ಅಲ್ಲದೆ ಈಗಾಗಲೇ ನಿನಗೆ ಗೊತ್ತಾಗಿರಬೇಕು ಈ ಯಾತನೆ ಎಷ್ಟೊಂದು ಸಹಿಸಲಾರದ್ದು ಅಂತ. ಅಂದಮೇಲೆ ಈ ಮಕ್ಕಳು ಮರಿಯ ರಗಳೆಯೇ ಇಲ್ಲದೆ ಹೋಯಿತು ಅಂದರೆ ನಿನಗೆ ನೀನೇ ಯಜಮಾನಿ, ನೀನು ಎಂದೆಂದಿಗೂ ಸರ್ವತಂತ್ರ ಸ್ವತಂತ್ರಳಾಗಿರಬಹುದು ಅಂತ ಹೇಳ್ತಾರೆ. ಸ್ವಂತ ಪತಿಯೇ ಇಂತಹ ಮಾತುಗಳನ್ನಾಡಿದರೆ ಯಾವ ಪತ್ನಿಗೆ ತಾನೇ ಇಷ್ಟ ಆಗುತ್ತೆ? ಆದರೂ ಶಾರದೆ ಅದಕ್ಕೇನು ಮರು ಮಾತಾಡದೆ ಮೌನವಾಗಿದ್ದು ಬಿಟ್ಲು. ಒಮ್ಮೆ ಒಂದಿನ ಬೆಳಿಗ್ಗೆ ಶಾರದೆಯವರು ನೆಲಕ್ಕೆ ಸಗಣಿ ಹಾಕಿ ಸಾರಿಸ್ತಾ ಇದ್ದರು. ಆಗ ಬೇವಿನ ಕಡ್ಡಿಯಿಂದ ಹಲ್ಲುಜ್ತಾ ಅಲ್ಲೇ ಪಕ್ಕದಲ್ಲೇ ನಿಂತಿದ್ದ ಶ್ರೀರಾಮಕೃಷ್ಣರು ತಮಾಷೆಯ ಧ್ವನಿಯಲ್ಲಿ ಒಂದು ವಿಷಯವನ್ನು ಹೇಳಲು ಆರಂಭ ಮಾಡ್ತಾರೆ. ನೋಡು, ನಿನ್ನ ಮಗುವಿಗೆ ಅನ್ನಪ್ರಾಶನ ಮಾಡಿಸುವ ದಿವಸ ಮೈತುಂಬ ಅಲಂಕಾರ ಮಾಡಿಕೊಂಡು ಮೆರೆದಾಡಬಹುದು, ಸಂಗೀತ ನೃತ್ಯಗಳ ಕಾರ್ಯಕ್ರಮವನ್ನು ಹಾಕಿಕೊಳ್ಬೋದು. ಆದರೆ ನಿನ್ನ ಮಗು ಸತ್ತಾಗ ಹೃದಯ ಹಿಂಡಿದಂತಾಗಿ ತಲೆ ಮೇಲೆ ಕೈ ಇಟ್ಕೊಂಡು ಕುಳಿತಿರಬೇಕಾಗುತ್ತೆ. ಹೇಳಿದ್ದೇನೋ ತಮಾಷೆಯ ಧ್ವನಿಯಲ್ಲಿ, ಆದರೆ ಇದೆಂಥ ತಮಾಷೆ? ಶಾರದೆ ಇಲ್ಲಿವರೆಗೆ ತುಟಿ ಪಿಟಿಕಂದೆ ಸುಮ್ಮನಿದ್ಲು ಮತ್ತು ಮೌನವಾಗಿ ಆಲೋಚನೆ ಮಾಡ್ತಾ ಇದ್ಲು. ಆದರೆ ಶ್ರೀರಾಮಕೃಷ್ಣರು ಮತ್ತೆ ಮತ್ತೆ ಮಕ್ಕಳ ಸಾವಿನ ಮಾತನ್ನೇ ಆಡುವಾಗ ಅವಳ ಮೆಲುದನಿಯಲ್ಲಿ ಒಂದು ಮಾತನ್ನು ಅಂದುಬಿಟ್ಲು. ಏನು, ಹುಟ್ಟಿದ ಮಕ್ಕಳೆಲ್ಲವೂ ಸತ್ತು ಹೋಗುತ್ತವೆ? ಅವಳ ಈ ಮಾತು ಬಾಯಿಂದ ಬಂದಿದ್ದೇ ತಡ. ಶ್ರೀರಾಮಕೃಷ್ಣರು ಆಶ್ಚರ್ಯದಿಂದ, ಅಬ್ಬಬ್ಬ, ಈಗ ನಾನೊಂದು ವಿಷಸರ್ಪದ ಬಾಲ ಮುಟ್ಟಿದಾಗಾಯಿತು. ನಾನು ಅಂದ್ಕೊಂಡಿದ್ದೆ ಇವಳು ಬಹಳ ಸಾಧು ಸ್ವಭಾವದವಳು, ಏನೂ ತಿಳಿಯದ ಮುಗ್ಧೆ ಅಂತ. ಆದರೆ ಅವಳಿಗೆ ಬಹಳ ವಿಚಾರ ಗೊತ್ತಿರುವಾಗಿದೆಯಲ್ಲ, ಹೇಗೆ ಹೇಳ್ತಾಳೆ ನೋಡು. ಏನು ಹುಟ್ಟಿದ ಮಕ್ಕಳೆಲ್ಲ ಸತ್ತು ಹೋಗ್ತವೆ ಅಂತ, ಪರವಾಗಿಲ್ವೇ ಅಂತ ಮಾತುಗಳನ್ನು ಆಡ್ತಾರೆ. ಹೀಗೆ ಒಂದಿಲ್ಲೊಂದು ರೀತಿಯಲ್ಲಿ ಶಾರದೆಯ ಸಂತಾನಾಭಿಲಾಷೆಯನ್ನು ಮೊದಲಿನಿಂದಲೇ ಬೇರು ಸಹಿತ ಕಿತ್ತೊಗೆಯುವ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಆದರೆ ಧರ್ಮಪತ್ನಿಯನ್ನು ಬೇರೊಂದು ದಿವ್ಯೋದ್ದೇಶಕ್ಕಾಗಿ ಸಿದ್ಧಪಡಿಸ್ತಾ ಇರ್ತಾರೆ. ಧನ್ಯವಾದಗಳು.